ಅಮರವಾಹಿನಿ ಕನ್ನಡ NEWS ಬಳಗ ಬೆಳಗಾವಿಯವರು ಆಯೋಜಿಸಿರುವ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಅಂಗವಾಗಿ ರಾಜ್ಯ ಮಟ್ಟದ ಸ್ವರಚಿತ ಕವನ ವಾಚನ ಕಾರ್ಯಕ್ರಮದಲ್ಲಿ ಸರ್ವರಿಗೂ ನಮಸ್ಕಾರಗಳು. ನಾನು ಉಮಾ ಕಾತರಕಿ, ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಸಿರೋಳ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತೇನೆ. ಸ್ವರಚಿತ ಕವನ, ಶೀರ್ಷಿಕೆ ಸಾಧನೆಯ ಕೂಸು. ಅರಳಿತೊಂದು ಮೊಗ್ಗು, ಅರಳಿತೊಂದು ಮೊಗ್ಗು, ತಾಯಿ ಭುವನೇಶ್ವರಿ ದೇವಿ ಸಂಭ್ರಮಿಸಿದಳೊಂದು ಹಿಗ್ಗು. ಅರಳಿತೊಂದು ಮೊಗ್ಗು, ತಾಯಿ ಭುವನೇಶ್ವರಿ ದೇವಿ ಸಂಭ್ರಮಿಸಿದಳೊಂದು ಹಿಗ್ಗು. ವಿಶ್ವನಾಥ ದತ್ತರ ವಾರಸದಾರನ ಒಲವು, ವಿಶ್ವನಾಥ ದತ್ತರ ವಾರಸದಾರನ ಒಲವು, ಮೊಳಗಿತೊಂದು ಕ್ರಾಂತಿಯ ಕೂಗು. ಅವಿವೇಕಿಗಳಲ್ಲಿ ಮೂಡಿಸಿದ ವಿವೇಕದ ಆನಂದ, ಅವಿವೇಕಿಗಳಲ್ಲಿ ಮೂಡಿಸಿದ ವಿವೇಕದ ಆನಂದ, ಸಾಧಕರನ್ನು ಬಡಿದೆಬ್ಬಿಸಿದ ತತ್ವಶಾಸ್ತ್ರದ ನಿತ್ಯಾನಂದ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಕರ್ಮದಾರಿಯಲ್ಲಿ ನಡೆದರೆ ಸಾವಿರದ ಸನ್ಮಾನ, ಕರ್ಮದಾರಿಯಲ್ಲಿ ನಡೆದರೆ ಸಾವಿರದ ಸನ್ಮಾನ. ಮನುಷ್ಯರಲ್ಲಿ ಸಂಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ, ಮನುಷ್ಯರಲ್ಲಿ ಸಂಪೂರ್ಣತೆಯನ್ನು ಹಿಗ್ಗಿಸುವುದೇ ಶಿಕ್ಷಣ. ಲಲಿತ ಕಲೆಗಳನ್ನು ಸಂಪೂರ್ಣ ಇಂಗಿಸಿಕೊಂಡನು ಪ್ರತಿಕ್ಷಣ, ಲಲಿತ ಕಲೆಗಳನ್ನು ಸಂಪೂರ್ಣ ಇಂಗಿಸಿಕೊಂಡನು ಪ್ರತಿಕ್ಷಣ. ರಾಮಕೃಷ್ಣ ಪರಮಹಂಸರ ಅಪ್ಪಟ ಶಿಷ್ಯ, ರಾಮಕೃಷ್ಣ ಪರಮಹಂಸರ ಅಪ್ಪಟ ಶಿಷ್ಯ, ತನ್ನಲ್ಲಿ ತಾನು ದೇವರು ಕಂಡುಕೊಂಡ ಮನುಷ್ಯ, ತನ್ನಲ್ಲಿ ತಾನು ದೇವರು ಕಂಡುಕೊಂಡ ಮನುಷ್ಯ. ಹೃದಯವಂತಿಕೆಯ ಸಂಜೀವಿನಿ, ಹೃದಯವಂತಿಕೆಯ ಸಂಜೀವಿನಿ, ಯುವಕರ ಹೃದಯ ಗೆದ್ದ ಸೇವಕನಿ, ಗಾಂಭೀರ್ಯದ ಸರದಾರ ನೀ, ನಿವೇದಿತಾಳ ದತ್ತು ಮಗ ನೀ, ನಿವೇದಿತಾಳ ದತ್ತು ಮಗ ನೀ. ಗುರಿ ಮುಟ್ಟುವವರೆಗೂ ನಿಲ್ಲದ ಕಾಯಕ, ಗುರಿ ಮುಟ್ಟುವವರೆಗೂ ನಿಲ್ಲದ ಕಾಯಕ, ಗರಿಗೆದರಿದ ದೇಶ ರಕ್ಷಕ, ಗರಿಗೆದರಿದ ದೇಶ ರಕ್ಷಕ, ಭಾರತೀಯ ಸಂಸ್ಕೃತಿಯ ಪ್ರತಿಬಿಂಬಕ. ಸಾವಿರದ ಕನಸುಗಳ ಸಂಕಲ್ಪನಿ, ಸಾವಿರದ ಕನಸುಗಳ ಸಂಕಲ್ಪನಿ, ಸಾವಿಗೂ ಅಂಜದ ಸಂಜೀವಿನಿ ನೀ, ಸಾವಿಗೂ ಅಂಜದ ಸಂಜೀವಿನಿ ನೀ, ದೇಶ ಕಂಡ ಜ್ಞಾನದ ಪರ್ವತ ನೀ, ದೇಶ ಕಂಡ ಜ್ಞಾನದ ಪರ್ವತ ನೀ, ಮತ್ತೆ ಹುಟ್ಟಿ ಬಾ ನನ್ನ ಮಡಿಲಲ್ಲಿ ನೀ, ಮತ್ತೆ ಹುಟ್ಟಿ ಬಾ ನನ್ನ ಮಡಿಲಲ್ಲಿ ನೀ. ಅರಳಿತೊಂದು ಮೊಗ್ಗು, ತಾಯಿ ಭುವನೇಶ್ವರಿ ದೇವಿ ಸಂಭ್ರಮಿಸಿದಳೊಂದು ಹಿಗ್ಗು. ಅರಳಿತೊಂದು ಮೊಗ್ಗು, ತಾಯಿ ಭುವನೇಶ್ವರಿ ದೇವಿ ಸಂಭ್ರಮಿಸಿದಳೊಂದು ಹಿಗ್ಗು. ವಿಶ್ವನಾಥ ದತ್ತರ ವಾರಸದಾರನ ಒಲವು, ವಿಶ್ವನಾಥ ದತ್ತರ ವಾರ.